Karnatakamedianews, ನೊಂದವರ ಧ್ವನಿಗಾಗಿ, ಭ್ರಷ್ಟಾಚಾರದ ವಿರುದ್ಧವಾಗಿ ಸದಾ ಸಿದ್ಧ 24x7.
Hiriyur taluk ಬಿಜೆಪಿ ವತಿಯಿಂದ ಧರ್ಮಸ್ಥಳದಲ್ಲಿ ನಡೆಯುತ್ತಿರತಕ್ಕಂಥ ನೌಟಂಕಿಯ ಪಿತೂರಿದಾರರಿಗೆ ತಿರುಗಿ ಬಿದ್ದ ಹಿರಿಯೂರು ಬಿಜೆಪಿ ಮತ್ತು ಹಿಂದೂ ಕಾರ್ಯಕರ್ತರು.
ಪೂಜ್ಯ ಖಾವಂದರಿಗೆ, ಪೂಜ್ಯ ಖಾವಂದರಿಗೆ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಜೈ ಶ್ರೀರಾಮ್. ಅಯೋಗ್ಯ ಮಹೇಶ್ ತಿಮರೋಡಿಗೆ, ಅಪರಾಧಿ ಸಮೀರನಿಗೆ, ಧರ್ಮಸ್ಥಳದ ಪಾವಿತ್ರ್ಯತೆಯನ್ನು ಹಾಳು ಮಾಡುತ್ತಿರುವ ಮತಾಂಧ ಶಕ್ತಿಗೆ, ಮತಾಂಧರಿಗೆ ಬೆಂಬಲಿಸುತ್ತಿರುವ ಮತಾಂಧ ಹಿಂದೂಗಳಿಗೆ ಭಾರತ್ ಮಾತಾ ಕಿ.
ಧರ್ಮಕ್ಕೆ, ಧರ್ಮಕ್ಕೆ, ಅಧರ್ಮಕ್ಕೆ, ಅಧರ್ಮಕ್ಕೆ, ಧರ್ಮಕ್ಕೆ, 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 ಅಧರ್ಮಕ್ಕೆ.
ಜೈ ಶ್ರೀರಾಮ್, ಜೈ ಶ್ರೀರಾಮ್. ಸತ್ಯ ಸನಾತನ ಹಿಂದೂ ಧರ್ಮಕ್ಕೆ, ಸತ್ಯ ಸನಾತನ ಹಿಂದೂ ಧರ್ಮಕ್ಕೆ.
ಪೂರ್ಣ ಕಾಂಗ್ರೆಸ್ ಸರ್ಕಾರಕ್ಕೆ, ಪೂರ್ಣ ಕಾಂಗ್ರೆಸ್ ಸರ್ಕಾರಕ್ಕೆ, ಪೂರ್ಣ ಕಾಂಗ್ರೆಸ್ ಸರ್ಕಾರಕ್ಕೆ, ಮೋಡಿ ತಿಮ್ಮರೋಡಿಗೆ.
ಕೇಂದ್ರ ಧರ್ಮಸ್ಥಳ ಶ್ರೀ ಮಂಜುನಾಥ ಸ್ವಾಮಿ ದೇವಸ್ಥಾನ ಮತ್ತು ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರ ವಿರುದ್ಧ ಷಡ್ಯಂತ್ರ ಏನ್ ನಡೀತಾ ಇದೆ, ಸೌಜನ್ಯ ಕೊಲೆ ನೆಪದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳವನ್ನ ಅಪವಿತ್ರಗೊಳಿಸುವಂತ ಕಾರ್ಯವನ್ನ ಈ ಕಾಂಗ್ರೆಸ್ ಸರ್ಕಾರದ ಬೆಂಬಲದಿಂದ ಇವತ್ತು ನಡೀತಾ ಇದೆ. ಯಾವನೊಬ್ಬ ಅನಾಮಿಕ ದೂರು ಕೊಟ್ಟ ಅಂತ SIT ರಚನೆ ಆಗುತ್ತೆ. ಇಷ್ಟು ಜನ ಕ್ಷೇತ್ರದ ಬಗ್ಗೆ ಗೊತ್ತಿದ್ರು ಸರ್ಕಾರಕ್ಕೆ ಪರ್ಯಾಯವಾಗಿ ಇವತ್ತು ವೀರೇಂದ್ರ ಹೆಗ್ಗಡೆ ಅವರು ಇವತ್ತು ಸಮಾಜದ ಉನ್ನತಿ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಸ್ವಸಹಾಯ ಸಂಘಗಳು ಇವತ್ತು ರಾಜ್ಯಾದ್ಯಂತ ಇವತ್ತು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇದನ್ನೆಲ್ಲ ಮನಗಂಡು ಅವರ ವಿರುದ್ಧ ಷಡ್ಯಂತ್ರ, ಇದೊಂದು ವ್ಯವಸ್ಥಿತ ಪಿತೂರಿ. 12-13 ವರ್ಷದ ಕೆಳಗೆ ಕೊಲೆಯಾದ ಸೌಜನ್ಯ ಕೇಸ್ಗೆ ತಳುಕು ಹಾಕಿ ಈಗ ಅವರನ್ನು ಗುರಿ ಮಾಡ್ತಾ ಇದ್ದಾರೆ. ಮುಂಚೆ ಬಂದ್ರು ಸೌಜನ್ಯ ಹತ್ಯೆಗೆ, ಸೌಜನ್ಯಗೆ ನ್ಯಾಯ ಬೇಕು, ಸೌಜನ್ಯಗೆ ನ್ಯಾಯ ಬೇಕು, ನಿಮ್ಮ ಹತ್ರ ಇಲ್ವಾ, ತಂಗಿ ಇಲ್ಲ, ನಿಮ್ಗಾದ್ರೆ ಏನ್ ಮಾಡ್ತೀರಾ ಅಂತ ಹೇಳಿ ಸೌಜನ್ಯ ಹೆಸರಲ್ಲಿ ಬಂದಂತವರು ಕೊನೆಗೆ ಈಗ ನಮ್ಮ ಗುರಿ ಸೌಜನ್ಯ ಅಲ್ಲ, ದೇವಮಾನವ, ನಕಲಿ ದೇವಮಾನವ ವೀರೇಂದ್ರ ಹೆಗ್ಗಡೆ ಅಂತ ಹೇಳಿ ಕೊನೆಗೆ ಅಲ್ಲಿಗೆ ಬಂದ್ರು. ಅವ್ರಿಗೆ ಯಾರು SFI ಅಂತ ದೇಶದ್ರೋಹಿ ಸಂಘಟನೆಗಳ ಬೆಂಬಲ ಅವರಿಗೆ. ಅವನು ತಮಿಳುನಾಡಿನ ಹಿಂದೆ ಇಲ್ಲೇ DC ಆಗಿದ್ದಂತ ಸೆಂಥಿಲ್, ಅವನ ಕುಮ್ಮಕ್ಕಿನ ಮೇಲೆಗೆ SIT ಇವತ್ತು ರಚನೆ ಆಯ್ತು. ಗುಂಡೂರಾವೇ ಹೇಳಿದ್ದಾರೆ, ಎಡಪಂಥೀಯರ ಒತ್ತಾಯಕ್ಕೆ ಇವತ್ತು SIT ರಚನೆ ಆಯ್ತು ಅಂತ. SIT ರಚನೆ ಆಗಿ ಆ ಬುರುಡೆ ಎಲ್ಲಿಂದ ತಂದ್ರಿ ನೀವು? ಅವನು ಇವತ್ತ ಅವನ್ ಕೇಳಿದ್ರೆ ಬುರುಡೆ ಯಾರೋ ಹೇಳ್ಕೊಟ್ರು ಹೇಳಿದೆ, ಆ ಬುರುಡೆ ಎಲ್ಲಿಂದ ಬಂತು ಗೊತ್ತಿಲ್ಲ ಅಂತ ಹೇಳ್ತಾನೆ. ಆಮೇಲೆ ಇವರೇ ಎಲ್ಲ ತೋರಿಸಿದ್ದಾಗಲ್ಲ, ಅದ್ರ ಏನು ಸಿಕ್ಲಿಲ್ಲ ಇವರಿಗೆ. ಇವತ್ತು ಯಾವಾಗ ಇವರಿಗೆ ಇದು ತಿರುಗುಬಾಣವಾಯ್ತೋ, ಈಗ ಅವಾಗ ಗೊತ್ತಾಯ್ತು ಇದು ನಮ್ಮ ಮುಖಕ್ಕೆ ನಮ್ಮ ಬುಡಕ್ಕೆ ಬರ್ತಾ ಇದೆ ಅಂತ ಗೊತ್ತಾದ್ಮೇಲೆ ತನಿಖೆಯನ್ನ ದಿಕ್ಕು ತಪ್ಪಿಸ್ತಾ ಇದ್ದಾರೆ. ಅವ್ರನ್ನ ಯಾರ್ಯಾರನ್ನ ಇದ್ರು ಅವ್ರನ್ನೇ ಅರೆಸ್ಟ್ ಮಾಡಿ ಅವ್ರನ್ನ ಎನ್ಕ್ವೈರಿ ಮಾಡೋಂತ ನಡೀತಾ ಇದೆ. ಅದ್ಯಾರೋ ಸುಜಾತ ಭಟ್ ಅಂತ ಕರ್ಕೊಂಬಂದ್ರು, ಅನನ್ಯ ನನ್ನ ಮಗಳು ಕಾಣೆಯಾಗಿದ್ದಾಳೆ ಅಂತ ಹೇಳಿದ್ರು. ಅದ್ರ ಬಗ್ಗೆ ಎಲ್ಲ ಕೂಲಂಕುಷವಾಗಿ ಮೀಡಿಯಾಗಳು ತನಿಖೆ ಮಾಡಿದಾಗ ಅದೊಂದು ದೊಡ್ಡ ಷಡ್ಯಂತ್ರ, ಸುಳ್ಳು ಅನ್ನೋದು ಸಾಬೀತಾಯ್ತು. ಅದೆಲ್ಲವೂ ಕೂಡ ವೀರೇಂದ್ರ ಹೆಗ್ಗಡೆ ಅವರ ಮೇಲೆ, ಧರ್ಮಸ್ಥಳದ ಕ್ಷೇತ್ರದ ಮೇಲೆ ನಡೀತಾ ಇರ್ತಕ್ಕಂಥ ಆಘಾತ ಅಂತ ಹೇಳಿ ಎಲ್ಲರಿಗೂ ನಮ್ಗೆಲ್ಲ ಈಗ ಮನವರಿಕೆ ಆಗಿದೆ. ಈಗ ಅದು ಸರ್ಕಾರಕ್ಕೊಂದು ಮನವರಿಕೆ ಆಗಿದೆ. ಈಗ ಅದು ತನ್ನ ಬಣ್ಣವನ್ನು ಮುಚ್ಕೊಳ್ಳಿಕ್ಕೋಸ್ಕರ ಇವತ್ತು ಆ ತನಿಖೆಯನ್ನು ಯಾರು ಮಾಡಿದ್ರು, ಏನ್ ಮಾಡಿದ್ರು, SIT ತನಿಖೆ ಕೂಲಂಕುಷವಾಗಿ ಮಾಡ್ತೀವಿ ಅಂತ ಹೇಳಿ ಹೇಳ್ತಾರೆ. ಇನ್ನು SIT ತನಿಖೆ ಆಗೋಕ್ಕಿಂತ ಹಿಂದಿನ ದಿವಸ, ರಚನೆ ಆಗೋ ಹಿಂದಿನ ದಿವಸ ಸಿದ್ದರಾಮಯ್ಯನವರು ಹೇಳಿದ್ರು ಯಾವುದೇ ತನಿಖೆ ಇದು ಅಗತ್ಯ ಇಲ್ಲ ಅಂತ ಹೇಳಿ. ಆಮೇಲೆ ಎಡಪಂಥೀಯರ ಒತ್ತಾಯಕ್ಕೆ ಮಾಡಿದ್ದು SIT ಇವತ್ತು ರಚನೆ ಆಯ್ತು. SIT ರಚನೆ ಆಗಿ ಇವತ್ತು ಬೆಟ್ಟ ಹಾಕೋದು ಇಲಿ ಹಿಡಿಕಿದ್ರು ಅನ್ನಂಗೆ ಇವತ್ತು ಏನು ಅಲ್ಲಿ ಸಿಕ್ಲಿಲ್ಲ. ಇವತ್ತು ಯಾರು ಇವತ್ತು ಮತಾಂಧ ಸಮೀರ್ ಇವತ್ತು ಮಾಡ್ತಾನೆ, ಒಂದು ಯೂಟ್ಯೂಬ್ ಅಲ್ಲಿ ಮಾಡ್ತಾನೆ. ಅದನ್ನ ನಮ್ಮ ಜನ ಇವತ್ತು ಎಷ್ಟು ನಮ್ಮ ಜನ ಪಾಪ ಹೌದು ಸೌಜನ್ಯಕ್ಕೆ ನ್ಯಾಯ ಬೇಕು ಅಂತ ಹೇಳಿ ಬಹಳಷ್ಟು ಜನ ಅದನ್ನು ನೋಡಿದ್ರು, ಅದಕ್ಕೆ ಒಪ್ಕೊಂಡ್ರು. ಆದ್ರೆ ಅದ್ರ ಹಿಂದಿನ ಷಡ್ಯಂತ್ರ ನಮ್ಮ ಶ್ರೀ ಕ್ಷೇತ್ರ ಧರ್ಮಸ್ಥಳ ಶ್ರೀಯುತ ಹೆಗ್ಗಡೆ ಅವರು ಅವರನ್ನ ಗುರಿ ಮಾಡಿ ಇವತ್ತು ಈ ಷಡ್ಯಂತ್ರ ನಡೀತಾ ಇದೆ. ಆದ್ರೆ ಇವತ್ತು ಇವರು ಮಾಡಿರ್ತಕ್ಕಂಥ ಎಲ್ಲ ಷಡ್ಯಂತ್ರಗಳು ವಿಫಲವಾಗಿದೆ. ಇವತ್ತು ನಿಚ್ಚಳವಾಗಿದೆ, ಸತ್ಯ ನಿಚ್ಚಳವಾಗಿದೆ, ಸೂರ್ಯನಷ್ಟೇ ಪ್ರಖರವಾಗಿದೆ. ಇವತ್ತು ಅಲ್ಲಿ ಯಾವುದೇ ನಡೆದಿಲ್ಲ, ಏನು ಅವ್ಯವಹಾರ, ಅನಾಚಾರ, ಅತ್ಯಾಚಾರಗಳು ನಡೆದಿಲ್ಲ ಅನ್ನೋದು ಇವತ್ತು ಒಂದೊಂದೇ ಒಂದೊಂದೇ ಬೆಳಕಿಗೆ ಬರ್ತಿದೆ. ಹಾಗಾಗಿಯೂ ಕೂಡ ನಾವೆಲ್ಲ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಸದನದ ಒಳಗೆ ಮತ್ತೆ ಹೊರಗೆ, ಸದನದ ಒಳಗೆ ಹೊರಗೆ ನಾವು ಹೋರಾಟವನ್ನು ಮಾಡ್ತಾ ಇದ್ದೇವೆ. ಈಗ ಹಿರಿಯೂರಿನಲ್ಲೂ ಕೂಡ ಭಾರತೀಯ ಜನತಾ ಪಾರ್ಟಿ ಮಂಡಲದಿಂದ ನಾವು ಈ ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಆಗ್ತಿರ್ತಕ್ಕಂಥ ಕ್ಷೇತ್ರದ ಮೇಲೆ ಆಗ್ತಿರೋ ಅಪಪ್ರಚಾರವನ್ನು ನಿಲ್ಲಿಸಬೇಕು, ಶ್ರೀಗಳ ತೇಜೋವಧೆಯನ್ನು ನಿಲ್ಲಿಸಬೇಕು, ನ್ಯಾಯ ಸೌಜನ್ಯಗೆ ನ್ಯಾಯ ಸಿಗಬೇಕು, ಅದರ ಬಗ್ಗೆ ನಮ್ಗೆ ಎರಡು ಮಾತಿಲ್ಲ. ಸೌಜನ್ಯಗೆ ಅತ್ಯಾಚಾರ ಆಗಿ ಕೊಲೆ ಮಾಡಿದವರು ಶಿಕ್ಷೆ ಆಗಲಿ, ಹಾಗಂತ ಅಮಾಯಕರನ್ನ ಇದರಲ್ಲಿ ಸಂಬಂಧ ಪಡದೇ ಇರೋರ್ನ ನೀವು ಗುರಿ ಮಾಡಬಾರ್ದು ಅಂತ ಹೇಳಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಈ SIT ರಚನೆ ಸೂಕ್ತ ಇವರನ್ನ ಬಂಧಿಸಬೇಕು, ಅಪರಾಧಿಗಳನ್ನ ಬಂಧಿಸಬೇಕು, ಅವ್ರಿಗೆ ಶಿಕ್ಷೆ ಆಗ್ಬೇಕು. ಭಾರತೀಯ ಜನತಾ ಪಾರ್ಟಿ ಹೋರಾಟ ಇವತ್ತು ರಾಜ್ಯಾದ್ಯಂತ ನಡೆದಿದೆ, ಇದಿನ್ನೂ ತೀವ್ರ ಮಟ್ಟಕ್ಕೆ ಹೋಗ್ತದೆ.
ಅಷ್ಟರಲ್ಲಿ ಸರ್ಕಾರ ಎಚ್ಚೆತ್ಕೊಂಡು ಅಪರಾಧಿಗಳನ್ನ ಬಂಧಿಸಬೇಕು, ಅವರಿಗೆ ಶಿಕ್ಷೆ ಕೊಡಬೇಕು ಅಂತ ಕೇಳ್ಕೊಂಡು ಅವ್ರ ಅತ್ಯಾಚಾರ ಕೊಲೆಯಾಗಿದೆ. ಆ ಘಟನೆಯನ್ನು ನಾವು ಭಾರತೀಯ ಜನತಾ ಪಾರ್ಟಿ ಖಂಡಿಸ್ತೇವೆ. ನಾವು ಆ ಮಗುವು ಕೂಡ ನ್ಯಾಯ ಸಿಗ್ಬೇಕು, ಅವರ ಕುಟುಂಬದವರಿಗೆ ಅದನ್ನು ಭರಿಸುವ ಶಕ್ತಿಯನ್ನ ಕೊಡಬೇಕು, ಸರ್ಕಾರ ಅವರಿಗೆ ಸೂಕ್ತ ಪರಿಹಾರವನ್ನು ಕೊಡಬೇಕು ಮತ್ತು ಭದ್ರತೆಯನ್ನು ಕೊಡಬೇಕು. ಹೆಣ್ಣು ಮಕ್ಕಳಿಗೆ ಇವತ್ತು ಹೆಣ್ಮಕ್ಳು ಓಡಾಡೋದೇ ಕಷ್ಟ ಆಗಿದೆ ಈ ಕಾಂಗ್ರೆಸ್ ಸರ್ಕಾರದಲ್ಲಿ. ಅವರಿಗೆಲ್ಲ ಸೂಕ್ತ ಭದ್ರತೆ ಕೊಡಬೇಕು ಅಂತ ಹೇಳಿ ನಾವು ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಅವರನ್ನು ಒತ್ತಾಯಿಸ್ತಾ ಇದ್ದೀವಿ.
ಮಲಿನ ಮಾಡುತ್ತಿದ್ದಾರೆ. ಅವರಿಗೆ ತಕ್ಕ ಶಿಕ್ಷೆ ಆಗಬೇಕು. ಈ ಸರ್ಕಾರಕ್ಕೆ ಚೀಮಾರಿ ಹಾಕಬೇಕು. ಆ SIT ಅನ್ನು ರಚನೆ ಮಾಡಿದಂತ ಸರ್ಕಾರಕ್ಕೆ ನಾವೆಲ್ಲರೂ ಬದ್ಧ. ಈಗ SIT ರಚನೆಯಲ್ಲಿ ಸುಳ್ಳು ಅಂತ ವರದಿ ಬಂದಾಗ ಸುಳ್ಳು ಅಪಪ್ರಚಾರ ಮಾಡಿದಂತ ವ್ಯಕ್ತಿಗಳಿಗೆ ನಿಮ್ಮ ಕೈಲಿ ಯಾಕೆ ಶಿಕ್ಷೆ ಕೊಡಕ್ಕಾಗುವುದಿಲ್ಲ? ಈ ಸರ್ಕಾರಕ್ಕೆ ನಾನು ಒಂದು ಮಾತು ಕೇಳ್ತೇನೆ ಬಂಧುಗಳೇ, ಈ ಸುಳ್ಳು ಸರ್ಕಾರ, ಈ ಒಂದು ಸುಳ್ಳು ಆಪಾದನೆಯನ್ನು ಹೊರಿಸಿದಂತ ಜನಗಳ ಮೇಲೆ ಈ ನೀವು ಯಾಕೆ ಅವ್ರ ಶಿಕ್ಷೆ ಕೊಡಿಸುತ್ತಿಲ್ಲ? ನಿಮ್ಮ ಕೈಲಿ ಶಿಕ್ಷೆ ಕೊಡಿಸಲಿಕ್ಕೆ ಆಗೋದಿಲ್ಲ ಅಂದ್ರೆ ಆ ಮಂಜುನಾಥನ ಭಕ್ತರಂತ ನಾವೇನಿದೀವಿ ನಮ್ಮ ಕೈಗೆ ಒಪ್ಪಿಸಿ ಅವನಿಗೆ ಕಲ್ಲಗೋಡ ಸಾಯಿಸ್ತೀವಿ ನಾವೆಲ್ಲ ಬಂಧುಗಳೇ. ಏನು ಇವತ್ತು ಅವನ್ ಯಾರ ಸಮೀರ್ ಬಹಿರಂಗವಾಗಿ ದೇಶದಾದ್ಯಂತ ರಾಜ್ಯದಾದ್ಯಂತ ಊರುಗಳಿಗೆ ಆ ಯೂಟ್ಯೂಬ್ ನಲ್ಲಿ ಏನು ಹರಿಬಿಡ್ತಾನೆ, ಅವನಿಗೆ ಶಿಕ್ಷೆ ಕೊಡಕ್ಕೆ ನಿಮ್ ಕೈಲಿ ಆಗಲ್ಲ ಅಂದ್ರೆ ನೀವೆಂತ ಸರ್ಕಾರ, ಘನ ಸರ್ಕಾರ, ನಿಮ್ಮ ಅಳಿವಿನ ಅಂಚಿಗೆ ಬಂದು ನಿಂತಿದೆ ಕಾಂಗ್ರೆಸ್ ಸರ್ಕಾರ. ಬಂಧುಗಳೇ, ಈ ಮಂಜುನಾಥನ ಶಾಪ ನಿಮಗೆ ತಟ್ಟುವುದಿಲ್ಲ, ತಟ್ಟದೆ ಬಿಡುವುದಿಲ್ಲ. ಮುಂದಿನ ದಿನಗಳಲ್ಲಿ ಆ ಮಂಜುನಾಥನೇ ನಿಮಗೆ ಸರಿಯಾದ ಶಿಕ್ಷೆಯನ್ನು ಕೊಡ್ತಾನಂತ ನಾನಾದ್ರೂ ಭಾವಿಸ್ತಾ, ಏನು ನಾವೆಲ್ಲ ಮಂಜುನಾಥನ ಭಕ್ತಾದಿಗಳು ನಾವಿದ್ದೀವಿ. ಈ ಹೋರಾಟ ಇಲ್ಲಿಂದ ಧರ್ಮಸ್ಥಳದ ಹೋಗೋವರೆಗೂ ನಾವೆಲ್ಲರೂ ಹೋರಾಟ ಮಾಡೋಣ. ಆ ಮಂಜುನಾಥನ ಸ್ವಾಮಿಯ ಕೃಪೆ ನಮ್ಮ ಹಿಂದೂ ಧಾರ್ಮಿಕ ದತ್ತಿ ಇಲಾಖೆ ಏನಿದೆ, ಹಿಂದೂಗಳ ಮೇಲೆ ಆ ಮಂಜುನಾಥನ ಆಶೀರ್ವಾದ ಇದ್ದೇ ಇರುತ್ತೆ. ನಾವೆಲ್ಲರೂ ಮಂಜುನಾಥ ಸ್ವಾಮಿಯ ಪರವಾಗಿ ನಿಲ್ಲುತ್ತೇವೆ. ಮತಾಂಧರಿಗೆ ಒಂದು ಶಿಕ್ಷೆ ನೀಡುವ ಮುಖಾಂತರ ಮತಾಂಧರ ವಿರುದ್ಧ ನಮ್ಮೆಲ್ಲರ ಹೋರಾಟ ಸಾಗ್ಲಿ ಅಂತ ನಾನಾದ್ರೂ ಭಾವಿಸ್ತಾ ಎಲ್ಲರಿಗೂ ಒಂದ್ಸಲ ನಾನು ಮುಗಿಸ್ತೇನೆ. ಜೈ ಮಂಜು.
ಪಾರ್ಟಿಯ ವತಿಯಿಂದ ಧರ್ಮದ ಉಳಿವಿಗಾಗಿ ಧರ್ಮ ಯುದ್ಧ ಮಾಡ್ತಾ ಇದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರುವಂತ ಎಲ್ಲ ನನ್ನ ಬಂಧುಗಳಿಗೆ, ನಮ್ಮ ಪಕ್ಷದ ಮುಖಂಡರಿಗೆ ಹಾಗೂ ಎಲ್ಲ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ಅಭಿಮಾನಿಗಳಿಗೆ, ನಾನು ಭಕ್ತರಿಗೆ ನಾನು ಮೊದಲನೇದಾಗಿ ನಮಸ್ಕಾರಗಳನ್ನ ತಿಳಿಸುತ್ತಾ, ಬಂಧುಗಳೇ, ಕಳೆದ ಒಂದೂವರೆ ತಿಂಗಳಲ್ಲಿ ಏನು ಬೆಳವಣಿಗೆಗಳು ನಡೀತಿದೆ ಅಂತ ತಮ್ಮೆಲ್ಲರಿಗೂ ಗೊತ್ತಿರ್ಬೋದು. ಕಳೆದ ಒಂದೂವರೆ ತಿಂಗಳಲ್ಲಿ ನಮ್ಮ ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಒಂದು ಸನ್ನಿಧಿಯಲ್ಲಿ ಏನೇನು ಪ್ರಾಬ್ಲಮ್ ಆಗ್ತಿದೆ ಅಂತ ತಮ್ಮೆಲ್ಲರಿಗೂ ಗೊತ್ತಿರ್ಬೋದು. ಈ ಒಂದು ಆಗಿರ್ತಕ್ಕಂಥ ಘರ್ಷಣೆ ಅಥವಾ ಬೆಳವಣಿಗೆಗೆ ಸಂಬಂಧಪಟ್ಟಂತೆ ಈ ಕಾಂಗ್ರೆಸ್ ಸರ್ಕಾರ ಅಂತಕ್ಕಂಥದ್ದು ಏನ್ ಮಾಡ್ತು ಅಂತಂದ್ರೆ SIT ಅನ್ನ ಘೋಷಣೆ ಮಾಡ್ತು. SIT ಅನ್ನ ಘೋಷಣೆ ಯಾವಾಗ ಮಾಡ್ತೋ, ಈ ಒಂದು SIT ಘೋಷಣೆಗೆ ನಮ್ಮ ಭಾರತೀಯ ಜನತಾ ಪಾರ್ಟಿ ಸಂಪೂರ್ಣವಾದ ಬೆಂಬಲವನ್ನ ನಮ್ಮ ರಾಜ್ಯಾಧ್ಯಕ್ಷರು ಸಹ ಖಂಡಿತ ಕೊಟ್ಟಿದ್ರು. ಸಂಪೂರ್ಣವಾದ ಬೆಂಬಲವನ್ನ ಕೊಟ್ಟಿದ್ರು ಸಹ ಕಾಂಗ್ರೆಸ್ ಸರ್ಕಾರ ಅಂತಕ್ಕಂಥದ್ದು ಅಲ್ಲಿ ನಡೀತಿರ್ತಕ್ಕಂಥ ಇನ್ನೂ ತನಿಖೆ ಏನ್ ನಡೀತಿತ್ತಲ್ಲ ಅಂತ ಒಂದು ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ಈ ಅನೇಕ ಕಿಡಿಗೇಡಿಗಳು ಸಾಮಾಜಿಕ ಮಾಧ್ಯಮಗಳ ಮೂಲಕ ನಮ್ಮ ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರವನ್ನ ಮಾಡಕ್ ಸ್ಟಾರ್ಟ್ ಮಾಡಿದ್ರು. ಅಂತ ಒಂದು ಸಂದರ್ಭದಲ್ಲಿ ನಾವು ಏನಕ್ಕೆ ಅಂದ್ರೆ ಪಕ್ಷಾತೀತವಾಗಿ ಎಲ್ಲರೂ ಬೆಂಬಲ ಕೊಟ್ಟಿದ್ವಿ ಅಂತ ಹೇಳ್ತಿದ್ರಲ್ಲ, ಕಾಂಗ್ರೆಸ್ ಸರ್ಕಾರ ಉತ್ತಮವಾಗಿ ತನಿಖೆ ಮಾಡೋದೇ ಆಗಿದ್ರೆ ಆಗ ಮಾಡಿರ್ತಕ್ಕಂಥ ಯಾರ್ಯಾರಾಗಿದ್ರಲ್ಲ ಅವ್ರು ಆಗಿರ್ತಕ್ಕಂಥ ಯೂಟ್ಯೂಬರ್ಸ್ ನ ಇಮಿಡಿಯೇಟ್ ಆಗಿ ಎನ್ಕ್ವೈರಿ ಮಾಡ್ಬೇಕಿತ್ತು. ಆದ್ರೆ ಎನ್ಕ್ವೈರಿ ಯಾಕೆ ಮಾಡಿಲ್ಲ ಅಂತಂದ್ರೆ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ಇನ್ವಾಲ್ವ್ಮೆಂಟ್ ಇದೆ ಅಂತ ನಮಗೆ ಕಾಣುತ್ತೆ. ಖಂಡಿತ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಒಂದು ಇಂಡೈರೆಕ್ಟ್ ಆಗಿ ಇನ್ವಾಲ್ವ್ಮೆಂಟ್ ಮಾಡಿದ್ದಾರೆ. ಯಾಕೆ ಇಲ್ಲ ಅಂತಿದ್ರೆ ಅವ್ರ ಏನ್ ಮಾಡ್ಬೇಕಿತ್ತು ಅಂತಂದ್ರೆ ಯಾರು ತಪ್ಪು ಮಾಡಿದಾರಲ್ಲ, ಯಾರು ಅಪಪ್ರಚಾರ ಮಾಡ್ತಿದ್ರಲ್ಲ, ಆ ಸಾಮಾಜಿಕ ಮಾಧ್ಯಮಗಳಲ್ಲಿ ಅಪಪ್ರಚಾರ ಮಾಡ್ತಾರನ್ನ ಇಮಿಡಿಯೇಟ್ ಆಗಿ ಬಂಧಿಸ್ಬೇಕಾಗಿತ್ತು. ಬಂಧಿಸಿಲ್ಲ. ಯಾಕೆ ಅಂದ್ರೆ ನಮ್ಮ ಹಿಂದೂಗಳ ಕಾರ್ಯಕರ್ತರು ಏನಾದ್ರೂ ಒಂದು ಸಾಮಾಜಿಕ ಜಾಲತಾಣದ ಏನಾದ್ರೂ ಒಂದೇನೋ ಮೆಸೇಜ್ ಹಾಕಿದ್ರೆ 24 ಗಂಟೆಲಿ ಅವ್ರನ್ನ ಬಂಧಿಸ್ತಾರೆ. ಬಂಧುಗಳೇ, ನಮ್ಮ ಹಿಂದೂ ಕಾರ್ಯಕರ್ತರು ಏನಾದ್ರು ಒಂದು ಚಿಕ್ಕ ಮಿಸ್ಟೇಕ್ ಮಾಡಿದ್ರು 24 ಗಂಟೆ ಮೇಲೆ ಅವ್ರು FIR ಹಾಕ್ತಾರೆ, ಅವ್ರನ್ನ ಬಂಧಿಸ್ತಾರೆ. ಆದ್ರೆ ಇಂಥ ಕಿಡಿಗೇಡಿಗಳನ್ನ ಕಾಂಗ್ರೆಸ್ ಸರ್ಕಾರ ಯಾಕೆ ಬಂಧಿಸಲ್ಲ? ಏನಕ್ಕೆ ಅಂತಂದ್ರೆ ಅವರಿಗೆ ಹಿಂದಿನಿಂದ ಕುಮ್ಮಕ್ ಕೊಡ್ತಿರ್ತಕ್ಕಂಥ ಯಾರಂದ್ರೆ ಅದು ಕಾಂಗ್ರೆಸ್ ಸರ್ಕಾರ. ಹಾಗಾಗಿನ ಕಾಂಗ್ರೆಸ್ ಸರ್ಕಾರ ಈ ಕೂಡಲೇ ತೊಲಗಬೇಕು. ಯಾಕೆ ಅಂದ್ರೆ ಇಡೀ ನಮ್ಮ ಕರ್ನಾಟಕದಲ್ಲಿನೇ ನಾವೇನಾದ್ರೂ ಮೊದಲನೇದಾಗಿ ಕೈ ಮುಗಿರ್ತಕ್ಕಂಥ ದೇವಸ್ಥಾನ ಯಾವ್ದಾದಿದ್ರೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥ ಸ್ವಾಮಿ. ಯಾಕಂದ್ರೆ ಮೊದಲನೇ ಪ್ರತಿಯೊಂದು ಮನೆಯಲ್ಲಿ ಸಹ ಮಂಜುನಾಥ ಸ್ವಾಮಿಯ ಬಗ್ಗೆನೇ ಅಗಾಧವಾದ ಗೌರವ ಮತ್ತೆ ಭಕ್ತಿ ಇಟ್ಕೊಂಡಿದೀವಿ. ಆದ್ರೆ ಅಂತ ದೇವರಿಗೆನೆ ಇವರು ಅಪಪ್ರಚಾರ ಮಾಡ್ತಿದಾರೆ ಅಂತಂದ್ರೆ ಖಂಡಿತ ಈ ಸರ್ಕಾರ ಕೆಲವೇ ದಿನಗಳಲ್ಲಿ ಈ ಒಂದು ಮಂಜುನಾಥ ಸ್ವಾಮಿಯ ಶಾಪದಿಂದ ಖಂಡಿತ ಬಿದ್ದು ಅದೇ ಹೋಗುತ್ತೆ. ಅದ್ರಲ್ಲಿ ಎರಡನೇ ಮಾತಿಲ್ಲ. ಅಂತ ಭ್ರಷ್ಟ ಸರ್ಕಾರ ಇವತ್ತಿದ್ರೇನೋ ಬಿಟ್ರೇನೋ ಇಡೀ ರಾಜ್ಯ ತುಂಬಾ ಭ್ರಷ್ಟಾಚಾರತನ ಮಾಡ್ಕೊಂಡಿದೆ. ಎಷ್ಟು ಸಮಸ್ಯೆಗಳಾಗಿದೆ, ಅತ್ಯಾಚಾರಗಳಾಗ್ತಿದೆ. ಇವತ್ತು ನಮ್ಮ ತಾಲೂಕಿನ ಕೋವೇರಿಟಿಯಲ್ಲಿ ಒಂದು ಹೆಣ್ಣು ಅತ್ಯಾಚಾರ ಆಗಿದ್ರೆ ಕೊಲೆ ಮಾಡಿದ್ದಾರೆ. ಅಂತದಕ್ಕೆ ಕಾಂಗ್ರೆಸ್ ಸರ್ಕಾರ ಅಂತಕ್ಕಂಥದ್ದು ಏನ್ ಮಾಡ್ತಾರೆ, ತನಿಖೆ ಮಾಡ್ಬಿಟ್ಟು ಇಮಿಡಿಯೇಟ್ ಆಗಿ ಅವ್ರಿಗೆ ಏನ್ ಪರಿಹಾರ ಕೊಡಲ್ಲ ಅಥವಾ ಅವ್ರಿಗೆ ಸಮಸ್ಯೆಗೆ ಸ್ಪಂದಿಸೋದಿಲ್ಲ. ಇಂಥ ಯಾರು ಹಿಂದೂ ವಿರೋಧಿಗಳಿದಾರಲ್ಲ, ಹಿಂದೂ ವಿರೋಧಿಗಳಿಗೆ ಮಾತ್ರನೇ ನಮ್ಮ ಈ ಕಾಂಗ್ರೆಸ್ ಸರ್ಕಾರ ಅವ್ರಿಗೆ ಸಪೋರ್ಟ್ ಮಾಡೋದು. ಹಿಂದೂಗಳ ಪರವಾಗಿರೋ ಅಂತವ್ರಿಗೆ ಯಾರಿಗೂ ಕಾಂಗ್ರೆಸ್ ಸರ್ಕಾರ ಸಪೋರ್ಟ್ ಮಾಡಲ್ಲ. ಹಾಗಾಗಿ ಇಂಥ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಇಮಿಡಿಯೇಟ್ ಆಗಿ ತೊಲಗಬೇಕು. ನಮ್ಮ ಹಿರಿಯೂರಲ್ಲೂ ಅಷ್ಟೇ, ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಬಂದಾಗಿನಿಂದ ನಮ್ಗೆ ಏನೇನು ಕೆಲಸಗಳಾಗ್ತಿಲ್ಲ ರೀ. ನಮ್ಮ ಹಿರಿಯೂರ್ ಅಂತಕ್ಕಂಥದ್ದು ಎಷ್ಟು ಪಾತಾಳಕ್ಕೆ ಹೋಗಿದೆ ಅಂತಂದ್ರೆ ಹಿರಿಯೂರಲ್ಲಿ ಇರ್ತಕ್ಕಂಥ ಸಚಿವರು ಏನೋ ಕೆಲಸ ಮಾಡ್ತಿಲ್ಲ. ಅವರು ಸಹ ಅಷ್ಟೇ, ಅವ್ರೇನು ಬಂದಿದ್ದಾರೆ ಹೋಗಿದಾರೆ ಅನ್ನೋದ್ ಬಿಟ್ರೆ ಅವ್ರು ಏನು ಕೆಲಸಗಳು ಮಾಡ್ತಿಲ್ಲ. ಭ್ರಷ್ಟಾಚಾರ ಅಂತಕ್ಕಂಥದ್ದು ನಮ್ಮ ರಾಜ್ಯದಲ್ಲೇ ತುಂಬಿ ತುಳುಕಾಡ್ತಿದೆ. ಹಾಗಾಗಿ ಅನೇಕ ಭ್ರಷ್ಟಾಚಾರ ಮಾಡುತ್ತಿರಕ್ಕೆ ಒಂದು ಉದಾಹರಣೆ ಏನಂತಂದ್ರೆ, ಈಗ ಇಡಿ ಅವರು ಚಿತ್ರದುರ್ಗದಲ್ಲಿ ವೀರೇಂದ್ರ ಪಪ್ಪಿ ಅವ್ರನ್ನ ಶಾಸಕರನ್ನ ಈಗ ಇದು ಮಾಡಿದ್ದಾರೆ, ನಿಮ್ಗೆಲ್ಲ ಗೊತ್ತಿರ್ಬೋದು. ಅಂದ್ರೆ ಅಂತ ದೊಡ್ಡ ದೊಡ್ಡ ಭ್ರಷ್ಟಾಚಾರ ಇರ್ತಕ್ಕಂತ ಕಾಂಗ್ರೆಸ್ ಸರ್ಕಾರದಲ್ಲಿ ನಾವು ಸಾಚ ಅಂತ ತೋರ್ಸ್ಕೊಳ್ತಾ ಇದಾರೆ. ಖಂಡಿತ ಅವ್ರ ಶಿಕ್ಷೆ ಆಗ್ಬೇಕು. ಯಾರು ತಪ್ಪಿಸ್ತದೆ ಇನ್ ಮುಂದೆ ಆದ್ರೂ ಕಾಂಗ್ರೆಸ್ ಸರ್ಕಾರ ಅಂತಕ್ಕಂಥದ್ದು ಯಾರು ತಪ್ಪು ಮಾಡಿದಾರಲ್ಲ, ಯಾರು ನಮ್ಮ ಧರ್ಮಸ್ಥಳದ ಬಗ್ಗೆ ಯಾರು ಅಪಪ್ರಚಾರ ಮಾಡ್ತಾರಲ್ಲ ಅವ್ರಿಗೆ ಇಮಿಡಿಯೇಟ್ ಆಗಿ ಕಠಿಣ ಶಿಕ್ಷೆ ಆಗ್ಬೇಕು. ಮತ್ತೆ ಧರ್ಮಸ್ಥಳದ ಶ್ರೀ ಮಂಜುನಾಥ ಸ್ವಾಮಿ ಅವರ ರಕ್ಷಣೆ ಆಗ್ಬೇಕು ಅಂತ ಹೇಳ್ತಾ ಇವತ್ತೇನು ಎಲ್ಲರೂ ಬಂದಿದ್ರೆ ಇವರೆಲ್ಲರಿಗೂ ಸಹ ನಾವು ತಹಸೀಲ್ದಾರ್ ಅವ್ರನ್ನ ಕರೆದು ಅವ್ರ ಮೂಲಕ ಏನ್ ಮನವಿ ಕೊಡ್ತಾ ಇದೀನಿ. ಇದು ಒಂದು ಸ್ಟಾರ್ಟಿಂಗ್, ಒಂದು ಪ್ರತಿಭಟನೆ ಸ್ಟಾರ್ಟಿಂಗ್ ಮಾಡ್ತೀವಿ. ಇದಕ್ಕೇನಾದ್ರೂ ನ್ಯಾಯ ಒದಗಿಸಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ನಾವು ಹಿರಿಯೂರಿಂದ ಪಾದಯಾತ್ರೆ ಮಾಡ್ಕೊಂಡು ಅಥವಾ ಬೈಕ್ ರ್ಯಾಲಿ ಮಾಡ್ಕೊಂಡು ನಾವು ಮುಂದಿನ ದಿನಕ್ಕೆ ಧರ್ಮಸ್ಥಳವರೆಗೂ ಖಂಡಿತ ನಾವೆಲ್ಲರೂ ಸಹ ಹೋಗೋಣ ಅಂತ ಹೇಳ್ತಾ.
ಬಂದಿರೋದಕ್ಕೆ ನಾವು ಮತ್ತೊಮ್ಮೆ ನಾನು ಧನ್ಯವಾದಗಳನ್ನ ತಿಳಿಸುತ್ತಾ ನನ್ನ ಈ
ಅಪಪ್ರಚಾರ ಮಾಡುತ್ತಿರುವುದನ್ನು ಖಂಡಿಸಿ ತಾಲೂಕಿನಾದ್ಯಂತ ಪ್ರತಿಭಟನೆ. ಶ್ರೀ ಕ್ಷೇತ್ರ ಧರ್ಮಸ್ಥಳವು ಕೇವಲ ಕರ್ನಾಟಕದಲ್ಲದೆ ದೇಶದಾದ್ಯಂತ ಕೋಟ್ಯಾಂತರ ಭಕ್ತರುಗಳನ್ನು ಹೊಂದಿರುತ್ತದೆ. ಈ ಕ್ಷೇತ್ರಕ್ಕೆ ದಿನನಿತ್ಯ ಲಕ್ಷಾಂತರ ಮಂದಿ ಭಕ್ತಾದಿಗಳು ಆಗಮಿಸುತ್ತಾರೆ. ಹಿಂದೂಗಳಿಗೆ ಇದು ಪ್ರಮುಖ ಧಾರ್ಮಿಕ ಶ್ರದ್ಧೆಯ ಕೇಂದ್ರವಾಗಿರುತ್ತದೆ. ಹಿಂದೂಗಳು ಧಾರ್ಮಿಕ ಭಾವನೆಯನ್ನು ಅಪಮಾನಿಸುವ ದುರುದ್ದೇಶದಿಂದ ಕೆಲವು ಕಿಡಿಗೇಡಿಗಳು ಹಾಗೂ ಎಳಚರರು ಸುಳ್ಳು ಅಪಪ್ರಚಾರವನ್ನು ಮಾಡುತ್ತಿದ್ದಾರೆ. ಇದರ ಹಿಂದೆ ಹಿಂದೂಗಳ ಶ್ರದ್ಧಾಭಕ್ತಿಯನ್ನು ಅತ್ಯಂತ ನಿಕೃಷ್ಟವಾಗಿ ಬಿಂಬಿಸುವ ಹುನ್ನಾರವಿದೆ. ಇಂತಹ ಕಿಡಿಗೇಡಿಗಳಿಗೆ ಕುಮ್ಮಕ್ಕು ನೀಡುವ ಷಡ್ಯಂತ್ರವು ನಡೆದಿದೆ. ಭಾರತದ ನ್ಯಾಯ ಸಂಹಿತೆ ಅಡಿಯಲ್ಲಿ ಅನಾಮಿಕ ವ್ಯಕ್ತಿಯೊಬ್ಬ ಯಾವುದೇ ಆಚಾರಗಳಿಲ್ಲದೆ ಮಾಡಿದ ಆರೋಪಕ್ಕೆ ರಾಜ್ಯ ಸರ್ಕಾರವು ಲಕ್ಷಾಂತರ ರೂಪಾಯಿಗಳನ್ನು ವ್ಯಯಿಸಿ ಆತ ಹೇಳಿದ ಕಡೆಗಳಲ್ಲೆಲ್ಲ ಗುಂಡಿಗಳನ್ನು ತೋಡಿದೆ. ಆದರೆ ಅನಾಮಿಕನ ಹಿಂದಿರುವ ದುಷ್ಟ ವ್ಯಕ್ತಿಗಳು ಯಾರು ಮತ್ತು ಅವರು ಮಾಡುತ್ತಿರುವ ಸಂಚುಗಳೇನು ಎಂಬುದನ್ನು ಈವರೆಗೂ ರಾಜ್ಯದ ಜನರಿಗೆ ಕಾಂಗ್ರೆಸ್ ಸರ್ಕಾರ ತಿಳಿಸಿರುವುದಿಲ್ಲ. ಆದುದರಿಂದ ಹಿಂದೂಗಳ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳನ್ನು ಅವಮಾನಿಸುತ್ತಿರುವ ಸಮಾಜ ವಿರೋಧಿ ವ್ಯಕ್ತಿಗಳನ್ನು ಪತ್ತೆ ಹಚ್ಚಿ ಅವರನ್ನು ಶಿಕ್ಷೆಗೆ ಒಳಪಡಿಸಬೇಕೆಂದು ಒತ್ತಾಯಿಸಿ ರಾಜ್ಯಾದ್ಯಂತ ಪ್ರತಿಭಟನೆ ಕೈಗೊಳ್ಳಲಾಗಿದೆ. ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಹಿಂದೂಗಳ ಭಕ್ತಿ ಭಾವನೆಗಳಿಗೆ ಧಕ್ಕೆ ತರುವ ಹುನ್ನಾರವನ್ನು ನಿರಂತರವಾಗಿ ಮಾಡುತ್ತಾ ಬಂದಿದೆ. ಇಂಥ ದುಷ್ಕೃತ್ಯವನ್ನು ತಡೆಯಲು ವಿಫಲವಾಗಿರುವ ಮಾನ್ಯ ಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳು, ಕಾಂಗ್ರೆಸ್ ಸರ್ಕಾರವು ರಾಜ್ಯದ ಜನತೆಯನ್ನು ಕ್ಷಮೆಯಾಚನೆ ಮಾಡಬೇಕೆಂದು ಈ ಮೂಲಕ ಒತ್ತಾಯಿಸುತ್ತಾ ತಹಶೀಲ್ದಾರ್ ಅವರಿಗೆ ಅರ್ಪಣೆ ಮಾಡುತ್ತಿದ್ದೇವೆ.